ದರ್ಶನ್ ಬಂಧನವಾಗಿ ನೂರು ದಿನವೇ ಉರುಳಿ ಹೋಯಿತು. ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಇದರ ನಡುವೆ ಇವತ್ತು ಬೇಲ್ಗಾಗಿ ದರ್ಶನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅತ್ತ ಜೈಲಿನಲ್ಲಿರುವಂತಹ ದರ್ಶನ್ಗೆ ಬೇಲ್ ಟೆನ್ಷನ್ ಶುರುವಾಗಿದ್ದು ಜಾಮೀನಿಗಾಗಿ ಚಡಪಡಿಸ್ತಾ ಇದ್ದಾರೆ.
ಜಾಮೀನಿಗೆ ಅರ್ಜಿ ಸಲ್ಲಿಸಿದ ದರ್ಶನ್. ಸೋಮವಾರ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ದರ್ಶನ್ ಇದುವರೆಗೂ ಜಾಮೀನಿಗೆ ಅರ್ಜಿ ಸಲ್ಲಿಸಿರಲಿಲ್ಲ. Pavithra Gowda ಸೇರಿದಂತೆ ಕೆಲ ಆರೋಪಿಗಳು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ದರ್ಶನ್ ಮಾತ್ರ ಆ ಗೋಜಿಗೆ ಹೋಗಿರಲಿಲ್ಲ. ಬಂಧನವಾಗಿ ನೂರು ದಿನದ ಬಳಿಕ ಈಗ ಬೇಲ್ಗಾಗಿ ಕೋರ್ಟ್ನ ಬಾಗಿಲು ತಟ್ಟಿದ್ದಾರೆ. ವಕೀಲರ ಮೂಲಕ ಬೆಂಗಳೂರಿನ ಸೆಷನ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಸಲ್ಲಿಸಿದ್ದು, ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನ್ಯಾಯಾಧೀಶ ಜೈಶಂಕರ್ ಇಂದು ವಿಚಾರಣೆ ನಡೆಸಿದ್ರು. ಎಸ್ಪಿಪಿಗೆ ನೋಟಿಸ್ ಜಾರಿಗೊಳಿಸಿದ ಕೋರ್ಟ್ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಿದೆ. ಫೋನ್ ಮೂಲಕವೇ ಮಾಹಿತಿ ಪಡೆದ ದರ್ಶನ್. ಜೈಲಿನಲ್ಲಿ ಟೆನ್ಷನ್ ನಡುವೆ ದಾಸ ನಿರಾಳ. ಇತ್ತ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ಸಲ್ಲಿಕೆ ಆಗ್ತಿದ್ದಂತೆ ಪ್ರಿಸನ್ ಕಾಲ್ ಸಿಸ್ಟಮ್ ನಡಿ ಜೈಲಿನಿಂದಲೇ ವಕೀಲರಿಗೆ ಫೋನ್ ಮಾಡಿದ ದಾಸ ಮಾಹಿತಿ ಪಡ್ಕೊಂಡಿದ್ದಾರೆ. ಬೇಲ್ ಸಿಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ ನಡುವೆ ಕೊಂಚ ನಿರಾಳ ಆಗಿದ್ದಾರೆ. ಮಧ್ಯಾಹ್ನ ಎರಡು ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆ ಸೇವಿಸಿ ಸಿಬ್ಬಂದಿಯೊಂದಿಗೆ ನಗು ನಗುತ್ತಾ ಮಾತನಾಡಿದರಂತೆ. ಚೇರ್ ಕೊಡದಿದ್ದಕ್ಕೆ ಅಧಿಕಾರಿಗಳ ವಿರುದ್ಧ ಗರಂ. ಎಷ್ಟೇ ಆಗ್ಲಿ ಮೆತ್ತಗೆ ಹಾಸಿಗೆಯಲ್ಲಿ ಮಲಗಿದ ದೇಹ ಅದು. ಜೈಲಿನ ಸಿಮೆಂಟ್ ನೆಲ ದಾಸನಿಗೆ ನಿದ್ದೆ ತರ್ತಿಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ. ಹೀಗಾಗಿ ಚೇರ್ ಬೇಕು ಅಂತ ಕೇಳಿದ್ರು. ಕೋರ್ಟ್ ಕೂಡ ನೀಡ್ಸ್ ಏನಿದೆ ಅದನ್ನ ಪೂರೈಸಿ ಅಂತ ಹೇಳಿತ್ತು. ಇಷ್ಟಾದ್ರೂ ಚೇರ್ ಯಾಕೆ ಕೊಡ್ತಿಲ್ಲ ಅಂತ ಏರು ಧ್ವನಿಯಲ್ಲೇ ಅಧಿಕಾರಿಗಳನ್ನ ದರ್ಶನ್ ಪ್ರಶ್ನಿಸಿದ್ರಂತೆ. ಆದ್ರೆ ಜೈಲಧಿಕಾರಿಗಳು ಮಾತ್ರ ಕೋರ್ಟ್ನಿಂದ ಅಧಿಕೃತ ಆದೇಶ ಬರಲಿ ಎಂದಿದ್ದಾರೆ. ಆ ಬಳಿಕ ದರ್ಶನ್ ಸೈಲೆಂಟ್ ಆಗಿದ್ರಂತೆ. ಅದೇನೇ ಇರಲಿ, ಇಷ್ಟು ದಿನ ಬೇಲ್ ಬಗ್ಗೆ ತಲೆ ಕೆಡಿಸಿಕೊಳ್ಳದ ದಾಸ ಇಂದು ಬೇಲ್ಗಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಸೋಮವಾರ ವಿಚಾರಣೆ ಇದ್ದು ಏನಾಗುತ್ತೋ ಕಾದ್ ನೋಡ್ಬೇಕು. ಬೆಂಗಳೂರಿನಿಂದ ರಮೇಶ್ ಜೊತೆ ವಿನಾಯಕ್ ಬಡಿಗೇರ, ಟಿವಿ ನೈನ್, ಬಳ್ಳಾರಿ.